ಈ ವೇದಿಕೆಯಲ್ಲಿರೋ ಪ್ರತಿಯೊಬ್ಬರು ಸೀನಿಯರ್ ಡಿಗ್ನಿಟರಿಗೆ ನನ್ನ ನನ್ನ ವಂದನೆಗಳು ತುಂಬ ಧನ್ಯವಾದ ನೀವೆಲ್ಲರೂ ಇವತ್ತು ಬಂದಿದ್ದೀರಾ ಈ ಸಿನಿಮಾ ನಮ್ಮೆಲ್ರಿಗೂ ತುಂಬಾ ಸ್ಪೆಷಲ್ ಆಗಿರೋಂಥ ಒಂದು ಸಿನಿಮಾ ಯಾಕಂದರೆ ಈ ಸಿನಿಮಾ ಮೂಲಕ ನಾವು ಕೆಲವೊಂದು ತುಂಬ ಮುಖ್ಯವಾಗಿರೋ ವಿಷಯಗಳನ್ನ ಹೇಳಕ್ಕೆ ಹೊಟ್ಟಿದ್ದೀವಿ ಆ್ಯಂಡ್ ನಮಗೆ ರಾಮೂತಿ ಸರ್ ಈ ಒಂದು ಕತೆ ಹೇಳಿದಾಗ ನನಗನ್ನಿಸ್ತು ದಟ್ ಈ ಥರ ಒಂದು ಕತೆ ಈ ಥರ ಒಂದು ಸ್ಟೋರಿ ಈ ಥರ ಒಂದು ಇನ್ಸ್ಟೆನ್ಸಸ್ ಆಚೆ ಬಂದು ನಮ್ಮ ಜನಕ್ಕೆ ನಮ್ಮ ಸಮಾಜಕ್ಕೆ ನಾವು ತೋರಿಸಲೇಬೇಕು ಇದು ಕಾಣಿಸ್ಲೇಬೇಕು ಅಂತ ಒಂದು ತುಂಬಾ ಇಂಪಾರ್ಟೆಂಟ್ ಸಮಯ ಇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಜಾಸ್ತಿ ಮುಂದಿನ ಬರ್ತಾ ದಿನದಲ್ಲಿ ನಿಮಗೂ ಗೊತ್ತಾಗುತ್ತೆ ನಾವು ಏನು ವಿಷಯಗಳ ಬಗ್ಗೆ ಯಾವ್ಯಾವ ಇನ್ಸ್ಟೆನ್ಸಿಸ್ ಬಗ್ಗೆ ಹೇಳಬೇಕು ಅಂತ ಹೊರಟಿದ್ದೀವಿ ಜಾಸ್ತಿ ಸಮಯ ತೊಗೊಳ್ದೆ ಥ್ಯಾಂಕ್ ಯು ಸೋ ಮಚ್ ಮೀಡಿಯಾವರು ನೀವೆಲ್ಲರೂ ಬಂದಿದ್ದೀರಾ ಐ ನೋ ಇಟ್ಸ್ ವೆರಿ ವೆರಿ ಹಾಟ್ ಥ್ಯಾಂಕ್ ಯು ಫಾರ್ ಯುವರ್ ಪೇಷನ್ಸ್ ಆ್ಯಂಡ್ ಯುವರ್ ಲವ್ ಆ್ಯಂಡ್ ಈ ಸಿನಿಮಾ ಮೇಲೆ ನಮ್ಮೆಲ್ಲರ ಮೇಲೆ ನಿಮ್ಮ ಆಶೀರ್ವಾದ ನಿಮ್ಮ ಸಪೋರ್ಟ್ ಇರಲಿ ಆ್ಯಂಡ್ ಕುಮಾರ್ ಅವ್ರು ಐ ವೆರಿ ವೆರಿ ಹ್ಯಾಪಿ ಟು ಬಿ ಅ ಪಾರ್ಟ್ ಯು ಫಾರ್ ಯೂಟ್ಯೂಬ್ ಎ ಪಾರ್ಟ್ ಆಫ್ ದ ಫಿಮ್ ಎಲ್ಲರಿಗೂ ನಾನು ತುಂಬ ಥ್ಯಾಂಕ್ಸ್ ಸರ್ ಆಗಿ ಇಷ್ಟಪಡ್ತೀನಿ ಹೆಣ್ಮಕ್ಳು ಯಾವತ್ತು ಸ್ಟ್ರಾಂಗ್ ಇರ್ತಾರೆ ಪ್ರೊಡ್ಯೂಸರ್ ಆಗಿ ಬಂದಿದ್ದಾರೆ ತೇಜು ಪದ್ಮ ಐ ವೆರಿ ವೆರಿ ಪ್ರೌಡ್ ಆಫ್ ಯು ಹರೀಶ್ ಸರ್ ಎಲ್ಲರೂ ನೀವೆಲ್ಲರೂ ಹರೀಶ್ ಸರ್ ಗಿರೀಶ್ ಸರ್ ದೊಡ್ಡಣ್ಣ ಎಲ್ಲರೂ ಫ್ಯಾಮ್ಲಿ ಥರ ನಾವು ಚಿಕ್ಕ ವಯಸ್ಸನ್ನೇ ನೋಡ್ಕೊಂಡು ಬರ್ತಾ ಇರೋದು ಅವ್ರ ಸಿನಿಮಾಗಳಾಗಲಿ ಅಥವಾ ಅವರು ಅವ್ರ ಸೋಷಲ್ ವರ್ಕ್ ಆಗಲಿ ಸೊ ನನಗೆ ತುಂಬ ಹೆಮ್ಮೆ ದಟ್ ಈ ಥರ ಒಂದು ಅದ್ಭುತವಾಗಿರೋ ಕತೆಗೆ ನನ್ನನ್ನು ಆಯ್ಕೆ ಮಾಡುವಂಥ ಒಂದು ಡಿಸಿಷನ್ ತಗೊಂಡಿದ್ರು ಅಂತ ನಾನು ತುಂಬ ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ ಫುಲ್ ಟೀಮ್ಗೆ ಆ್ಯಂಡ್ ಈ ಸಿನಿಮಾ ತುಂಬಾ ಅದ್ಭುತವಾಗಿರತ್ತೆ ಸೊ ಸ್ಟೇಚ್ಯೂ ಥ್ಯಾಂಕ್ ಯು ಹಾಂ ಸರ್ ಸರ್ ಇಟ್ಸ್ ಆ್ಯಕ್ಚುಲಿ ಒಂದು ಚಿಕ್ಕ ಹಳ್ಳಿಯನ್ನು ಒಂದು ತುಂಬಾ ಆ್ಯಂಬಿಷಸ್ ಆಗಿರೋ ಒಂದು ಹುಡುಗಿ ಹೌ ಥ್ರೂ ಇನ್ಸ್ಟೆನ್ಸಸ್ ಆ್ಯಂಡ್ ಥ್ರೂ ಒಂದು ರಿಯಲಿಸ್ಟಿಕ್ ಆಗಿರುವಂಥ ಒಂದು ಇನ್ಸ್ಟೆನ್ಸಸ್ ಮೂಲಕ ಈ ಒಂದು ರಾಷನ್ ಸ್ಕ್ಯಾಮ್ಸ್ ಆಗಿರ್ಬೋದು ಸ್ಟೋರೀಸ್ ಆಗಿರ್ಬೋದು ಅಂಗಡಿಗಳಾಗಿರ್ಬೋದು ಅಥವಾ ಸಾಕಷ್ಟು ಕಥೆಗಳಾಗಿರ್ಬೋದು ಅದನ್ನು ಕನೆಕ್ಟ್ ಆಗ್ತಾರೆ ಅವರು ಯಾಕಂದರೆ ಒಂದು ಕತೆ ಹೇಳಬೇಕು ಅಂದರೆ ಇಟ್ಸ್ ನಾಟ್ ಅಬೌಟ್ ಯಾವ ಥರ ಪಾತ್ರ ಪ್ಲೇ ಮಾಡ್ತೀವಿ ಒಂದು ಕತೆಗೆ ತಕ್ಕಂಥ ಒಂದು ಸಿಚುವೇಶನ್ಸ್ ಕ್ರಿಯೇಟ್ ಆಗಬೇಕು ಫಾರ್ ದ ಫಿಲ್ಮ್ ಟು ಬಿ ರಿಲೇಟೆಡ್ ವಿತ್ ಈಚ್ ಅದರ್ ಇನ್ ಟರ್ಮ್ಸ್ ಆಫ್ ಇನ್ಸ್ಟೆನ್ಸಸ್ ಅಂತದ್ದು ಸೊ ತುಂಬಾ ಒಂದು ಸಿಂಪಲ್ ಸ್ಮಾಲ್ ಟೌನ್ ಗರ್ಲ್ ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ ಬಟ್ ಐ ಥಿಂಕ್ ಯಾವತ್ತಾದರೂ ಒಂದು ಕರೆಕ್ಟ್ ಒಂದು ರೀಸನ್ ನಿಂತ್ಕೋಬೇಕು ಅಂದರೆ ಚಿಕ್ಕವ್ರು ದೊಡ್ಡವ್ರ ಮ್ಯಾಟರ್ ಆಗೋಲ್ಲ ಒಂದು ಒಳಗಡೆಯಿಂದ ಬರುವಂಥ ಒಂದು ಮನಸ್ಸು ಆ ಥರ ಸೊ ಇಟ್ಸ್ ಅ ವೆರಿ ರೆಬೆಲಿಯಸ್ ಕ್ಯಾರೆಕ್ಟರ್ ಬಟ್ ಇಟ್ಸ್ ಅ ವೆರಿ ಇಂಟ್ರೆಸ್ಟಿಂಗ್ ವೆರಿ ಮೆಲೋ ಕ್ಯಾರೆಕ್ಟರ್ ಬಟ್ ಅದು ಯಾವಾಗಂತ ರೆಬೆಲಿಯನ್ ಆಗುತ್ತೆ ಕೆಲವೊಂದು ಸ್ಥಿತಿಗಳಲ್ಲಿ ನಮ್ಮ ಲೈಫಲ್ಲಿ ನಾವು ಅವ್ರ ಆಗಬೇಕು ಅಂತ ಒಂದು ಪರಿಸ್ಥಿತಿ ಬರುತ್ತೆ ಅವಾಗ ಬರಬೇಕು ನಿಂತ್ಕೋಬೇಕು ಗೆದ್ದು ಬರಬೇಕು ಅಂತ ಆಗಲೇ ಈಗಾಗಲೇ ಹೇಳ್ದಾಗೆ ಬೆಲೆ ಅಂಗಡಿಯನ್ನ ಉಳಿಸ್ಬೇಕು ಅನ್ನೋ ಮತ್ತು ಅದರ ಸದ್ಬಳಕೆ ಆಗಬೇಕು ಅನ್ನೋ ಒಂದು ಹೋರಾಟದ ಚಿತ್ರ ಇದೆ ಒಬ್ಬರ ಪ್ರತಿಯೊಂದು ಇವಾಗ ಹೇಳಿದಾಗೆ ಒಂದೊಂದು ಅನ್ನದ ಕಾಳು ಕೂಡ ನೆಲಕ್ಕೆ ಬೀಳದ ಹಾಗೆ ನ್ಯಾಯಬೆಲೆ ಅಂಗಡಿ ಯಾವ ಉದ್ದೇಶಕ್ಕೋಸ್ಕರ ಇದೆ ಮತ್ತು ಯಾತಕ್ಕೋಸ್ಕರ ಇದೆ ಅನ್ನೋದೇ ಇದರ ಚಿತ್ರದ ಮೂಲ ಉದ್ದೇಶ ಅದರ ಮೇಲೆ ಒಂದು ಕಥೆಯನ್ನು ಹೆಣದಿದ್ದಾರೆ ಭಾಳ ಅದ್ಭುತವಾಗಿ ಅವರು ಅದನ್ನು ನಮಗೆಲ್ಲರಿಗೂ ಮನವರಿಕೆ ಮಾಡಿದ್ದಾರೆ ನಮ್ಮ ಇದರಲ್ಲಿ ಒಂದು ಸಂಘರ್ಷ ಇದೆ ಒಂದು ತಿಳುವಳಿಕೆ ಇದೆ ಒಂದು ಮಾರ್ಗದರ್ಶನ ಇದೆ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಯಶಸ್ಸಿನ ಕಥೆ ಇದೆ ಹಾಗೆ ಹೋರಾಟ ಮಾಡಿದರೆ ಗೆಲ್ಲಬೋದು ಅನ್ನೋದು ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಎಲ್ಲ ಉಪವಾಸ ಇದ್ರು ಅವ್ರಿಗಂತೂ ತನ್ನ ಕೂಡ ನ್ಯಾಯಬೆಲೆ ಅಂಗಡಿ ಕಡೆಯಿಂದ ಅನ್ನೋ ಉದ್ದೇಶ ಅಷ್ಟೇ ಬಿಡೋಣ ಸಾಕು ಚೆಂಗೆ ಮಾಡೋಣ ನಾಲ್ಕು ಗಂಟೆಗೆ ಹೊರಡಬೇಕು ಕಾಣ್ ಬನ್ರಿ ಬರ್ರಿ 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 ಮೇಲ್ಗಡೆ प्रतिध्वनि यूट्यूब चानल सब्रैबी वेलॉन् क्ली